ಎಲ್ಲ வெளியில வந்திருக்காங்க, யாரும் ಇಲ್ಲ வெளியில.
ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಪರಿಸರವನ್ನ ಹಾಳು ಮಾಡುತ್ತಿರುವಂತಹ ಪರಿಣಾಮವಾಗಿ ಇವತ್ತು ಫೆಬ್ರವರಿಯಲ್ಲಿ 35 ಡಿಗ್ರಿ ಉಷ್ಣಾಂಶವನ್ನ ನಾವೆಲ್ಲೆಡೆ ಕಾಣ್ತಾ ಇದ್ದೇವೆ. ಇದು ಮೇ ತಿಂಗಳಲ್ಲೋ ಅಥವಾ ಏಪ್ರಿಲ್ ತಿಂಗಳಲ್ಲೋ ಇರ್ತಿದ್ದಂತಹ ಬಿಸಿ ಈಗ ಫೆಬ್ರವರಿಯಲ್ಲೇ ಕಾಣಿಸ್ತಾ ಇರೋದ್ರಿಂದ ಎಲ್ಲೆಡೆಯೂ ಕೂಡ ಪ್ರಕೃತಿಯ ಅಸಮತೋಲನ ಕಾಣಿಸ್ತಾ ಇದೆ. ಸಣ್ಣ ಪುಟ್ಟ ಶಾರ್ಟ್ ಆದ್ರೂ ಕೂಡ ಆ ಬಿಸಿಲಿನ ಬೇಗೆಗೆ ಎಲ್ಲ ವಸ್ತುಗಳು ಕೂಡ ಸುಟ್ಟು ಕರಕಲಾಗ್ತಿದೆ. ಅದೇ ರೀತಿಯಾಗಿ ತಂತ್ರಜ್ಞಾನ ಎಷ್ಟೇ ಮುಂದುವರೆದರೂ ಕೂಡ ಇವತ್ತು ಕೂಡ ಒಂದಷ್ಟು ತಾಂತ್ರಿಕ ಸಮಸ್ಯೆ ಉಂಟಾದ್ರೆ ಸಾಕು, ಬೆಂಕಿ ಹತ್ಕೊಳ್ಳೋದಕ್ಕೆ ಶುರುವಾಗತ್ತೆ. ಆ ರೀತಿಯಾಗಿ ಬೆಂಗಳೂರು ಹೊರವಲಯದ ಹೊಸೂರು ಗಡಿಯ ಅತ್ತಿಬೆಲೆಯಲ್ಲಿರ್ತಕ್ಕಂತಹ ಗಡಿ ಗೋಪುರದ ಬಳಿ i20 car ಇದ್ದಕ್ಕಿದ್ದಂತೆ ಬೆಂಕಿಯ ಕಿಡಿ ಸಣ್ಣದಾಗಿ ಕಾಣಿಸ್ಕೊಂಡು ಇಡೀ ಕಾರನ್ನ ಆವರಿಸಿತ್ತು. ದಗ ದಗನೆ ಹೆದ್ದಾರಿಯಲ್ಲಿಯೇ i20 car ಹೊತ್ತಿ ಉರಿಯಿತು. ಇದು ಚೆನ್ನೈ ಮೂಲದ ಶಂಕರ್ ಅವರಿಗೆ ಸೇರಿದ್ದು ಅಂತೇಳಿ ತಿಳಿದು ಬಂದಿದೆ. ಇನ್ನು ಈ ಒಂದು ಬೆಂಕಿಯನ್ನ ನಂದಿಸಲು ಸ್ಥಳಕ್ಕೆ ಆಗಮಿಸಿದಂತಹ ಅಗ್ನಿಶಾಮಕ ದಳದವರು ಬೆಂಕಿಯನ್ನೇನೋ ನಂದಿಸಿದ್ರು. ಅಷ್ಟರಲ್ಲಾಗಲೇ ಇಡೀ ಕಾರು ಸಂಪೂರ್ಣವಾಗಿ ಸುಟ್ಟು ಕರಕಲಾಯಿತು. ನೋಡ್ತಿದ್ದಂತ ಜನ ನೋಡುತ್ತಿದ್ದಂತೆ ಈ ಒಂದು ಬೆಂಕಿ ದಗದಗನೆ ಹೊತ್ತಿ ಉರಿಯಿತು. ದಟ್ಟಣೆಯ ಕಪ್ಪು ಆವರಿಸಿತು. ಆದ್ರೂ ಕೂಡ ಅಗ್ನಿಶಾಮಕ ದಳದವರು ಕಾರನ್ನ ಕಾಪಾಡೋದಕ್ಕೆ ಸಾಧ್ಯವೇ ಆಗ್ಲಿಲ್ಲ. ಕಾರು ಸಂಪೂರ್ಣವಾಗಿ ಸುಟ್ಟು ಕರಕಲಾದಂತಹ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಎಲ್ಲ வெளியில வந்திருக்காங்க, யாரும் ಇಲ್ಲ வெளியில.